ಇದ್ದಾರೆ.
ಅಲ್ಲಿಗೆ ಹೋದ್ರು ಅಲ್ಲಿ ಮಾತಾಡ್ಸಕ್ಕಿಲ್ಲ ನೀವು. ಅಲ್ಲಿಗೆ ಹೋದ್ರು ಮಾತಾಡ್ಸಕ್ಕಿಲ್ಲ ನಿಮ್ಮನ್ನ ಈಗ.
ಆತ್ಮೀಯ ಪತ್ರಕರ್ತರು, ಉತ್ತಮವಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿ ಪರವಾಗಿ ಎಲ್ಲ ನನ್ನ ಜಿಲ್ಲೆಯ ಶ್ರೇಯಸ್ ಎಂ ಪಟೇಲ್ ಪರವಾಗಿ ಮತ ನೀಡಿದ್ದಕ್ಕೆ ಎಲ್ಲರೂ ಕೂಡ ನನ್ನ ಜಿಲ್ಲೆಯ ಜನತೆಗೆ ಧನ್ಯವಾದ. ಯಾಕೆಂದರೆ ಇಷ್ಟು ಬೇಗ ಮಾಡಬೇಕಾಯ್ತು, ಚುನಾವಣೆ ಮುಗಿಸ್ಕೊಂಡು ನಮಗೂ ಯಾಕೆ ಆರೋಗ್ಯ ಸ್ವಲ್ಪ ಏರುಪೇರಾಗುತ್ತೆ, ಒಂದು 4-5 ದಿವಸ ನೇಚರ್ ಕ್ಯೂರ್ಗೆ ಹೋಗಿದ್ದು, ಯಾವಾಗಲೂ ಬಿಸಿಲು ಅದೆಲ್ಲ ಅಂತ. ಹಂಗಾಗಿ ನಾವು ಶನಿವಾರ ಬಂದಾರನ್ನ ಪ್ರೆಸ್ ಮೀಟ್ ಮಾಡ್ಬೇಕಿತ್ತು ನಾವು.
ಒಂದು ತಿಂಗಳಗಟ್ಟಲೆ ಕಷ್ಟಪಟ್ಟು ಬೆವರು ಸುರಿಸ್ಬಿಟ್ಟು ನಿದ್ದೆ ಮಾಡಿರಲ್ಲ, ಅದಕ್ಕೆ ರೆಸ್ಟಿಗೆ ಹೋಗ್ತೀರ ರಾಜಕಾರಣಿಗಳು.
ಅದು ಸಹಜ, ಇಲ್ಲ ಅಂದರೆ ಮತ್ತೆ ಬೆಳಗ್ಗೆ ಸೈಕ್ಲಿಂಗ್ ಅಲ್ಲ, ಒಂದು ದಿವಸ ಎಷ್ಟು ತೊಗೊಂಡು ಶನಿವಾರ 11 ಗಂಟೆ ಆಯ್ತು, ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಡ್ತು ಮಂಜಣ್ಣ, ಯಾಕಂತ ಹಂಗಾಗಿ ತೊಗೊಂಡು ಬಂದಿದ್ದೀವಿ. ನಿನ್ನೆ ಒಂದು 6 ದಿವಸ ಇದ್ದು ಬಂದಿದ್ದೀವಿ. ಸ್ವಲ್ಪ ಮುಂಚೆ ಫೇಸಲ್ಲಿ ಕಳೆ ಇದೆ ಅಂತ ಭಾವಿಸ್ತೀನಿ ನನ್ನ ವೈಯಕ್ತಿಕ. ಆ ಥರ ಕಳೆ ಅಲ್ಲ, ಈ ಥರ ಕಳೆ ಎಲ್ಲನೂ ಕೂಡ ಜಿಲ್ಲೆಯಲ್ಲಿ ಕೂಡ ನನಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲರೂ ಕೂಡ ನಾವು ಯಾವಾಗಲೂ ಒಂದು ವರ್ಷದಲ್ಲಿ ನಮ್ಮ ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ, ನಾವೆಲ್ಲ ಕೂಡ ಆಸ್ಪಿರೆಂಟ್ ಆಗಿದ್ದ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ನ ನಮ್ಮ ಜಿಲ್ಲಾ ಸಿದ್ದರಾಮಯ್ಯನವರು, DK Shivakumar ನಮ್ಮ ಅಭ್ಯರ್ಥಿನ ಆಯ್ಕೆ ಮಾಡಿಕೊಟ್ರು. ಅದೇ ರೀತಿ ಸಣ್ಣ ಪುಟ್ಟ ಲೋಪ ಇದ್ದರೆ ಎಲ್ಲ ಸರಿ ಮಾಡ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿ ನಾವು ಏನು ಕೆಲಸ ಮಾಡಿದ್ದು, ಈ ಮತದಾರರಿಗೂ ನನ್ನ ಆತ್ಮೀಯ ಪತ್ರಕರ್ತರು, ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಒಂದು ಮತ ನೀಡಿದ್ದಾರೆ. ನಮ್ಮ ಅಭ್ಯರ್ಥಿ 1ರಿಂದ 1.5 ಲಕ್ಷ ಲೀಡಲ್ಲಿ ಗೆಲ್ತಕ್ಕಂಥದ್ದು ಖಚಿತವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ನನ್ನ ಜಿಲ್ಲೆಯ ಜನತೆಗೆ, ನಮ್ಮ ಪಕ್ಷದ ಮುಖಂಡರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ನೀಡಿದರು ಎಲ್ರಿಗೂ ನನ್ನ ಆತ್ಮೀಯ ಅಭಿನಂದನೆಗಳು.
ಗೆಲ್ಬೇಕು ಏನು ಪ್ಲಸ್ ಪಾಯಿಂಟ್ ಇದೆ?
ಉದ್ದೇಶ ಇಷ್ಟೇ, ಅದು ಮುಖ್ಯವಾಗಿ ನಮಗೆ ಇದು ಯಾಕಂದ್ರೆ ಸಬ್ಜೆಕ್ಟಿಗೆ ಬಂದ್ಬಿಟ್ಟಿದ್ದೆ, ನೀವು ಡೈರೆಕ್ಟಾಗಿ ಹೇಳ್ತಾ ಇದ್ದೀರ. Thank you. ವಿಚಾರ ಇಷ್ಟೇ, ಈಗ ಗೊತ್ತಿರ್ತಕ್ಕಂಥದ್ದೇ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಪ್ರಪಂಚದಲ್ಲಿ ನೋಡ್ತಕ್ಕಂಥ ವಿಚಾರಗಳು ನಡೀತಾ ಇದೆ. ನಮ್ಮ ಕ್ಷೇತ್ರದ ಅಭ್ಯರ್ಥಿ ವಿಕೃತ ಕಾಮಿ ವಿಚಾರವಾಗಿ, ವಿಕೃತ ಕಾಮಿ ನಾವು ನಮ್ಮ ರಾಜ್ಯದಲ್ಲಿ ಏನಾರು ಉಮೇಶ್ ರೆಡ್ಡಿ ಒಬ್ಬನ ನೋಡಿದ್ದು, ಉಮೇಶ್ ರೆಡ್ಡಿ, ಅದು ಬಿಟ್ಟರೆ ಇವರು ಪ್ರಪಂಚದಲ್ಲೇ ಗಿನ್ನೀಸ್ಗೆ ಹತ್ತತ್ರ ಇದ್ದಾರೆ ಅನ್ನೋದು ಮಾಧ್ಯಮದಲ್ಲಿ. ಆದರೂ ನಾವು ಕೂಡ ಒಂದೆರಡು ನಡೀತಾ ಇದೆಯಲ್ಲ, ಇದಕ್ಕೆ ಯಾರು ಕಾರಣ ಅನ್ನೋದು ಆ್ಯಕ್ಚುಲಿ ಆ ವಿಕೃತ ಕಾಮಿಗೆ ಅವ್ರ ತಂದೆನೇ ಕಾರಣ ಅಂತ ಕಾಣಿಸ್ತದೆ ನನಗೆ, HD ರೇವಣ್ಣವರು. ಯಾಕೆಂದರೆ ಅವ್ನಿಗೆ 5 ವರ್ಷ ಲೋಕಸಭಾ ಸದಸ್ಯ ಅದು, ಹೋದ ಸತಿ UPA ಈ ಸರಿ NDA ಅಭ್ಯರ್ಥಿ ಅದನ್ನು ಕೆಲಸನೇ ಮಾಡೋಕ್ಕೆ ಬಿಟ್ಟಿಲ್ಲ. ರೇವಣ್ಣವರು ಬರೀ ಕಾಂಟ್ರಾಕ್ಟ್ರು, ಗುತ್ತಿಗೆ, ರೋಡು, ರಸ್ತೆ ಅಂದ್ಕೊಂಡು ಹೋದರು. ಈ ಹುಡುಗ ಮನೇಲಿ ಏನು ಮಾಡ್ತಾನೆ, ತೋಟದಲ್ಲಿ ಏನು ಮಾಡ್ತಾನೆ? ತಂದೆ ತಾಯಿ ನೋಡ್ಕೋ ಜವಾಬ್ದಾರಿ ಇರ್ತದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಇಂಥ ನಮ್ಮ ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರಾದಿಯಾಗಿ HN ನಂಜೇಗೌಡರು, ಅದಕ್ಕೆ ಮುಂಚೆ ನಮ್ಮ ಚನ್ನಪಟ್ಟಣದಿಂದನೂ ನಮ್ಮ ಕಾಂತರಾಜ್ಪುರ ಶಿವಪ್ಪರು, ನಮ್ಮ ನುಗ್ಗೇಹಳ್ಳಿ ಶಿವಪ್ಪರು MP ಆಗಿ, ಶ್ರೀಕಂಠಯ್ಯನವರು MP ಆಗಿ, ಪುಟ್ಟಸ್ವಾಮಿಗೌಡರು MP ಆಗಿ, ಈ ಥರ ದೊಡ್ಡ ದೊಡ್ಡ ನಾಯಕರೆಲ್ಲ ನಮ್ಮ ಜಿಲ್ಲೆಗೆ ನಮ್ಮದೇ ಆದ ಎಲ್ಲ ರೀತಿ ಸಾಂಸ್ಕೃತಿಕ ಇರ್ಬೋದು, ರಾಜಕೀಯ ಎಲ್ಲ ಕ್ಷೇತ್ರದಲ್ಲಿ, ಈಗ ನಮ್ಮ ಶ್ರವಣಬೆಳಗೊಳದಂಥ ಕ್ಷೇತ್ರ, ಬೇಲೂರು ಹಳೇಬೀಡಂಥ ಕ್ಷೇತ್ರ, ಇಂಥ ನಮ್ಮ ಕ್ಷೇತ್ರದಲ್ಲಿ ಇಂಥ ಒಬ್ಬ ವಿಕೃತ ಕಾಮಿ ಹುಟ್ಬಿಟ್ನಲ್ಲ ಅನ್ನೋದು ಒಂದು ದೊಡ್ಡ ಖೇದಕರ. ಯಾಕೆಂದರೆ ಅದು ಇನ್ನೂ ಡಿಪೆಂಡ್ ಮಾಡ್ಕೊತಾವ್ರಲ್ಲ ಅನ್ನೋದು ಆ ಕುಟುಂಬದ್ದು. ಆ್ಯಕ್ಚುಲಿ ಅವನು ಗಡಿಪಾರು ಮಾಡೋನು, ಇಲ್ಲ ಸೌದಿಲೆಲ್ಲ ಹೊಡೆದು ಸಾಯಿಸ್ತಾರೆ ಕಲ್ಲು ಹೊಡೆದು, ಆ ಥರ ಏನಾದರೂ ಹೇಳ್ಬೇಕು ಇವ್ರು ಹೇಳಿಕೆಗಳನ್ನ. ಈ ರಾಜ್ಯಕ್ಕೆ ಕುಮಾರಸ್ವಾಮಿ ಒಂದು ದಿವಸ ಒಂದೊಂದು ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಬಂದು ನನ್ನ ಮಗ ನಿಖಿಲ್ ಅಲ್ಲ, ನನ್ನ ಮಗ ಪ್ರಜ್ವಲ್ ರೇವಣ್ಣ, ನನ್ನ ಮಗ ಏನೋ ಸಣ್ಣ ಪುಟ್ಟ ತಪ್ಪು, ಅವ್ರಿಗೆ ಇದು ಸಣ್ಣ ಪುಟ್ಟ ತಪ್ಪ ಕುಮಾರಸ್ವಾಮಿ ಅವರೇ? ನೀವು ಯಾವುದನ್ನ ಸಣ್ಣ ಪುಟ್ಟ ತಪ್ಪು ಅಂತ ಇದ್ರಿ? ಈ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸ್ತಾ ಇದ್ರಲ್ಲ ಯಾವುದು? ಆ್ಯಕ್ಚುಲಿ ಹೊರ ಹೊತ್ತ ಮಹಿಳೆನ ಇಟ್ಕೊಂಡು ಏನು ನಂದು ಚಿಹ್ನೆ ಇಟ್ಕೊಂಡಿದ್ದಾರೆ. ನಾನು ನಮ್ಮ ಪಕ್ಷಕ್ಕೆ ಒತ್ತಾಯ ಮಾಡ್ತೀವಿ. ನಾವು ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಒಂದು ಪತ್ರ ಬರೀಬೇಕು. ಫಸ್ಟು ಆ ಮಹಿಳೆ ಇರ್ತಕ್ಕಂಥ ತೆನೆ ಹೊತ್ತ ಮಹಿಳೆ ಚಿಹ್ನೆನ ಕ್ಯಾನ್ಸಲ್ ಮಾಡಿ ಈ ಜನತಾದಳ ಒಂದು ಜಾತ್ಯತೀತ ಪಕ್ಷಕ್ಕೆ ಅಂತ ನಾವು ಮನವರಿಕೆ ಮಾಡಬೇಕಾಗಿದೆ. ಯಾಕೆಂದರೆ ಆ ಚಿಹ್ನೆ ಇಟ್ಕೊಂಡು ಅದು ಅಗೌರವ ಆಗ್ತಾಯಿದೆ. ಅದ್ರ ಜೊತೆಗೆ ಇವರು NDA ಜೊತೆ ಸೇರ್ಕೊಂಡಿದ್ದಾರೆ. NDA ಜೊತೆ ಸೇರ್ಕೊಂಡು ಏನು ಮಾಡ್ತಾಯಿದ್ದಾರೆ? ಮೈತ್ರಿನ ಒಂದು ಕಡೆ ಒಪ್ಕೊತಾರೆ, ಒಂದು ಕಡೆ ಒಪ್ಪಲ್ಲ. ಇದೇ ಮಾಜಿ ಪ್ರಧಾನಿಗಳು ದೇವೇಗೌಡರು ಹೇಳ್ತಾರೆ, ಹಾಸನದಲ್ಲಿ BJPಯವ್ರು ನಮ್ಗೆ ಸಪೋರ್ಟ್ ಮಾಡ್ತಾಯಿಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಸರಿ ಮಾಡ್ತಾವ್ರೆ ಅಂತಾರೆ. ಇಷ್ಟೆಲ್ಲ ಇದ್ದರೂ ದೇಶ ಬಿಟ್ಟು ಹೋಗಕ್ಕೆ ಸಪೋರ್ಟ್ ಮಾಡಿದರೆ ನಮ್ಮ ನ್ಯಾಷನಲ್ ಲೀಡರ್ಸು ನಮ್ಮ ಪಕ್ಷವನ್ನು, ನಮ್ಮ ನಾಯಕರನ್ನ ಪ್ರಶ್ನೆ ಮಾಡ್ತಾರೆ. ಪ್ರಹ್ಲಾದ್ ಜೋಶಿ ಅಂತ ದೊಡ್ಡ ದೊಡ್ಡ ನಾಯಕರಲ್ಲ, ಇಲ್ಲ ನೀವು ಮುಂಚೆ ಓಟ್ ಹಾಕಿತ್ತಿಲ್ವಾ, ಹಾಕ್ಸಿತ್ತಿಲ್ವಾ, ಈಗೇನು ಮಾಡ್ತಾಯಿದ್ದೀರಾ ಅಂತ. ಯಾಕೆಂದರೆ ಇದು ಪಾಸ್ಪೋರ್ಟ್ ಇರ್ತಕ್ಕಂಥದ್ದು ಒಬ್ಬ ಲೋಕಸಭಾ ಕ್ಯಾಂಡಿಡೇಟ್ಗೆ ಏನೇನು ಫೆಸಿಲಿಟಿ ಕೊಡಬೇಕು,
ಲೋಕಸಭೆ ಮೆಂಬರ್ಗೆ ಇರೋದು.
ಅದೇ ಆ ಫೆಸಿಲಿಟಿ, ಅದನ್ನೇ ಲೋಕಸಭಾ ಮೆಂಬರ್ಗೆ ಆ ಫೆಸಿಲಿಟಿನ ಬಳಸ್ಕೊಂಡು ಹೋಗಿದ್ದಾನೆ. ಆ ಹೋಗುವಾಗ ಎಂಥ ಇದು ವಿಷಾದಕರ ಅಂತ ಹೇಳಿ ಈ ಥರದ್ದು ನಡೀತಕ್ಕಂಥದ್ದು. ಈಗ ಅವನು ಹೋದ್ಮೇಲೆ ಅವ್ರ ತಂದೆ ಆದ್ರೂ ಬರ್ತಾನೆ ಅಂತ ಹೇಳಿದ್ಮೇಲೆ ಕರೆಸಿ ತನಿಖೆ ಆಗಲಿ. ಇನ್ನೂ ಅವ್ರು ಇನ್ನೊಬ್ಬ ಸೂರಜ್ ರೇವಣ್ಣ ಅಂತ ಅವನು ಕೂಡ ಡಿಪೆಂಡ್ ಮಾಡ್ಕೊತಾರೆ, ಗೆಲ್ತಾರೆ ಅಂತ. ಅದು ಯಾವ ಮೇಲೆ ಗೆದ್ದರೂ ನಮ್ಮಂಥ ಮೂರ್ಖರು, ನಮ್ಮ ಜಿಲ್ಲೆ ಜನತೆ. ನನಗೆ ಒಂದೇ ಒಂದು ನೋವಿನ ಸಂಗತಿ ಏನಂದರೆ, ಅವನಿಗೆ ಓಟ್ ಹಾಕ್ಸಿದವರು ಅವರ ಅಕ್ಕ ತಂಗಿರು, ಅವ್ರ ಮಕ್ಕಳನ್ನ ಫೋಟೋ ತೆಗೆದು ವಿಡಿಯೋನ ರಿಲೀಸ್ ಮಾಡೋಂಥದ್ದು ಎಷ್ಟು ಎಂತೆಂಥವ್ರು doctors, engineers, police, excise, dairy, ಎಂತೆಂಥ ಇಲಾಖೆಗಳ ಫೋಟೋಸ್, ಅದು ಅಸಹ್ಯ ಅದು ನೋಡೋಕ್ಕೋದ್ರೆ. ಅದು ಇಂಥ ಅದನ್ನು ಮಾಡಿದ್ನು ಇನ್ನೂ ಏನೋ ಸಣ್ಣ ತಪ್ಪು ಮಾಡೋಣ ಅಂತ ಕುಮಾರಸ್ವಾಮಿ ನನಗೆ ಗೊತ್ತು, ಬಂಡೆಗಳು DK Shivakumar ಏನೂ ಮಾಡೋಕ್ಕಾಗಲ್ಲ ಇವ್ರ ಕೈಲಿ. ಅವ್ರನ್ನ ಇಟ್ಕೊಂಡೇ ಒಂದು ಸತಿ ಮುಖ್ಯಮಂತ್ರಿ ಆಗಿದ್ದು, 37 80 ಸೀಟ್ ಇದ್ದಿದ್ದು. ಆದರೂ ಕುಮಾರಸ್ವಾಮಿ ಇನ್ನೂ 420 820 ಇದ್ದು, ಇವನು 8 ಪಾರ್ಟಿನ ಕುಮಾರಸ್ವಾಮಿ. ಆ ಮಾತು ಹೇಳೋಕ್ಕೆ ತಪ್ಪು ಮಾಡೋಣ. ಫಸ್ಟು ಒಂದೆರಡು ದಿವಸ ನಮಗೂ ಅವ್ರಿಗೂ ಹೊಂದಾಣಿಕೆನೇ ಇಲ್ಲ, ನಾವೇ ಬೇರೆ ಡಿವೈಡ್ ಆಗಿದ್ದೀವಿ ಅಂತ ದೊಡ್ಡದಾಗಿ ಪ್ರೆಸ್ ಕೊಟ್ಟರು. ಆಮೇಲೆ ಇನ್ನೊಂದು ದಿವಸ ನಾವು ಹೋಗ್ತೀವಿ, ಅದನ್ನು ಒಂದು ದಿವಸ ಇನ್ನು ಬೆಳಗ್ಗೆ ಎದ್ದು ಇಲ್ಲ ಇಲ್ಲ ಹಿಂಗೈತೆ ನಾನು ನೋಡ್ಕೊಂಬಿಡ್ತೀನಿ ಅಂತ ಹಿಂಗೆ ಎದೆ ಮುಂದಕ್ಕೆ ಇಡೋದು. ಇದೇನು ಒಂದು ಸ್ಟ್ಯಾಂಡ್ ಇರೋ ಒಬ್ಬ 2 ಸತಿ ಮುಖ್ಯಮಂತ್ರಿ ಆಗಿ ಈ ದೇಶದ ಕೆಂಪು ಬಾವುಟದ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದಂಥ ಕುಟುಂಬ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ಸಮಾಧಿ ಮಾಡಿಬಿಟ್ರು. ಮಸಿ ಬಳಿ ಅಂಥದ್ದು ಇಡೀ ಒಕ್ಕಲಿಗ ಸಮಾಜಕ್ಕೆ ಅವಮರ್ಯಾದೆ ಮಾಡಿದ್ದಾರೆ ಇವತ್ತು. ಕೆಂಪೇಗೌಡರು ಅಂತ ಕಟ್ಟಿರ್ತಕ್ಕಂಥ ಬೆಂಗಳೂರು, ಅಲ್ಲಿ ರಾಮನಗರದಲ್ಲಿ ಹೋಗಿ ರಾಜಕೀಯ ಮಾಡ್ತಾರೆ ಬೆಂಗಳೂರು ಗ್ರಾಮಾಂತರ ಆಗವ್ರೆ.
ಗೋಪಾಲಸ್ವಾಮಿ ಅವರೇ, ನೀವು ಹಂಗೆಲ್ಲ ಹೇಳಕ್ ಹೋಗ್ಬೇಡಿ. ಒಕ್ಕಲಿಗ ಸಮಾಜಕ್ಕೆ ಯಾಕೆ ಆಗುತ್ತೆ? ನಿಮ್ಗೆ ಆಗುತ್ತಾ?
ಖಂಡಿತ ನಮಗೂ ಆಗಿದೆ ಅಣ್ಣ, ನಮಗೂ ಅಲ್ಲ ಒಂದು ಯಾಕೆ ಡಿಪೆಂಡ್ ಮಾಡ್ಕೋಬೇಕಣ್ಣ?
ನೀವು ಮಾಡಿದ್ದೀರಾ ಅಲ್ಲ, ನೀವು ಮಾಡಿದ್ರೆ ಹೇಳಿ. ನೀವು ಒಕ್ಕಲಿಗ ಸಮಾಜಕ್ಕೆ ಹಾಸನ ಜಿಲ್ಲೆಗೆ ಯಾಕೆ ಅವಮಾನ ಆಗುತ್ತೆ?
ಖಂಡಿತ
ನೀವು ಜಿಲ್ಲೆ ಯಾಕೆ ಹೇಳ್ತೀರಿ? ಇಲ್ಲಿಗೆ ಒಕ್ಕಲಿಗ ಯಾಕೆ ತಗೊಬರ್ತೀರಿ?
ಇಡೀ ಜಿಲ್ಲೆನಲ್ಲಿ ಇವತ್ತು
ನೀವು ಅಲ್ಲ, ನೀವೇ ಈಗ ಅಂದ್ಬಿಟ್ರೆ ನೀವು ಅದು ಹೆಂಗೆ? ಇದು ಯಾವ ಲೆಕ್ಕಾಚಾರದಲ್ಲಿ ಇದು ಯಾವಾಗ ಮಾಡಿದಾರಲ್ವಾ?
ಈ ನಂದು ಇಷ್ಟೇ ಪ್ರಶ್ನೆ ಅಣ್ಣ, ನನ್ನ ಪ್ರಶ್ನೆ ಇಷ್ಟೇ ಅಣ್ಣ. ನನಗೆ ಒಕ್ಕಲಿಗರ ಸಮಾಜ ಅಂತ ನಾನು ಯಾಕೆ ಪ್ರಶ್ನೆ ಇಟ್ಟಿದ್ದೀನಿ ಅಂದರೆ, ಒಂದು ಮಾತಾದರೂ
ಪ್ರಜ್ವಲ್ ರೇವಣ್ಣ ಒಕ್ಕಲಿಗ ಸಮಾಜದ ಮಾನವ ನಾಯಕನ
ಈಗ ದೇವೇಗೌಡರನ್ನ ಒಕ್ಕಲಿಗರ ನಾಯಕರು ಅಂತ ಒಪ್ಕೊಂಡಿದ್ವಲ್ಲ ನಮ್ಮ ರಾಜ್ಯದಲ್ಲಿ?
ದೇವೇಗೌಡರು ಮಾಡಿದ್ದಾರೆ, ನೀವು ದೇವೇಗೌಡರು ಮಾಡಿದ್ದಾರೆ.
ಖಂಡಿತ ಇಲ್ಲ. ನಾನು ದೇವೇಗೌಡರ ಬಗ್ಗೆ
ಮತ್ತೆ ನೀವು ಅವ್ರು ಯಾಕೆ ನೀವು ಇಡೀ ಸಮಾಜನ, ಇಡೀ ಜಿಲ್ಲೆನ ಯಾವಾಗ ಮಾಡಿದ್ದಕ್ಕೆ ನೀವು ಕನ್ವರ್ಟ್ ಮಾಡಿ ನೀವು ಹೆಂಗೆ?
ಖಂಡಿತ ಅದನ್ನು ಮಾಡಬಾರ್ದು. ನಾನು ಫುಲ್ ಮುಗಿಸ್ತೀನಿ ಅಣ್ಣ, ಪ್ರಶ್ನೆ ಮಾಡಿ ಅಣ್ಣ ಲಾಸ್ಟ್ಗೆ. ಖಂಡಿತ ನೀವು ಪ್ರಶ್ನೆ ಮಾಡಿ ಅಣ್ಣ, ನನ್ನ ಅದು ಅಲ್ಲಿಗೆ ಬರ್ತಾ ಇದ್ದೀನಿ. ನೀವು ಪ್ರಶ್ನೆ ಮಾಡೋ ಹಕ್ಕಿದೆ ನನಗೆ ಮಾಡಿ ಅಣ್ಣ.
ಸರ್, ನೀವೇನ್ ಹೇಳ್ತಿದ್ದೀರಾ? ಅವ್ರ ಕುಟುಂಬದ ಮಗ ಅಂತಲ್ಲ ಅದ್ ಹೇಳ್ತಿರೋದು,
ನನ್ನ ಪ್ರಶ್ನೆ ಇಷ್ಟೇ, ಇವರು ಕುಟುಂಬದವರು ಇಲ್ಲ, ನನ್ನ ಕುಟುಂಬದವ್ರ ಮಗ ಫಸ್ಟು ಇವ್ರ ಕುಟುಂಬದವರು ದೇವೇಗೌಡರು.
ಆ ಕುಟುಂಬದ ಮಗ ಅಂತ ಹೇಳ್ತಿರಲ್ಲ, ಅದಕ್ಕೆ ಅಂತ ನೀವು ಒಕ್ಕಲಿಗ ಸಮುದಾಯದ ಹೆಸರು ಹೇಳ್ತಾ ಇದೀರಾ.
ಹೌದು, ದೇವೇಗೌಡರು ಅಂದರೆ ಒಕ್ಕಲಿಗ ಸಮಾಜದ ನಾಯಕರು, ಶ್ರೀಕಂಠಯ್ಯ ಅಂದರೆ ಒಕ್ಕಲಿಗ ಸಮಾಜದ ನಾಯಕರು, ಪುಟ್ಟಸ್ವಾಮಿಗೌಡರು ಅಂದರೆ ಒಕ್ಕಲಿಗರ ನಾಯಕರು ಅನ್ನೋದು ಈ ಜಿಲ್ಲೆ ರಾಜ್ಯ.
ಸರಿ ಸರಿ, ನಮಗೆ ಮರ್ತೋಗಿತ್ತು ಸರ್.
ಒಂದ್ಸರಿ ಶ್ರೀಕಂಠಯ್ಯನವರು ಮುಖ್ಯಮಂತ್ರಿಯಾಗಿ ಇಳಿಬೇಕಾಗಿತ್ತು 80s. ಈ ಥರದ್ದು ನಮ್ಮ ಜಿಲ್ಲೆ ಆಡಳಿತರು ಅವ್ರ ಕುಟುಂಬ ಫಸ್ಟು ಅವನು ವಿಕೃತ ಕಾಮಿತಿ ಇವ್ರು ಒಪ್ಕೊಳ್ಳಿ ಅಂತ ನನ್ನ ಪ್ರಶ್ನೆ. ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ನಾನು ಹೇಳ್ತಾ ಇರೋದು, ದೇವೇಗೌಡರಾಗಲಿ ರೇವಣ್ಣ ಆಗಲಿ ಫಸ್ಟು ನಾನು ರೇವಣ್ಣ ವಿಚಾರಕ್ಕೆ ಬಂದಿಲ್ಲ. ನಾನು ಅವನು ವಿಕೃತ ಕಾಮಿ ಅನ್ನೋದನ್ನ ಇನ್ನೂ ಒಪ್ತಾ ಇಲ್ವಲ್ಲ. ಇಷ್ಟು ರಾರಾಜಿಸ್ತಾ ಇದ್ರು, ಇಷ್ಟು ಕಂಪ್ಲೇಂಟ್ ಕೊಟ್ರು ಇನ್ನೂ ಅಡ್ವೊಕೇಟ್ ಇಟ್ಕೊಂಡು ಏನಾರು ಅವ್ನು ಮಾಡ್ಕೊಳ್ಳಿ, ಇವ್ರ ಕುಟುಂಬ ಹೊರಬರಲಿ. ನನ್ನ ಕ್ವಶನ್ ಇಷ್ಟೇ.
ಯಾರು ಯಾವ ತಂದೆ ತಾಯಿ ಬಿಟ್ಕೊಡ್ತಾರೆ ಸರ್? ಯಾವ ಮಕ್ಳು ಬಿಟ್ಕೊಡ್ತಾರೆ?
ಇಂಥ ವಿಕೃತ
ಯಾರೇ ಆಗಿರ್ಲಿ, ಅಲ್ಲ, ಈ ಪ್ರಕರಣ ಅಂತ ನಾನು ಹೇಳ್ತಾ ಇರೋದು.
ನಂದು ಪ್ರಶ್ನೆ ಇಷ್ಟೇ ಅಣ್ಣ, ನನ್ನ ಪ್ರಶ್ನೆ ಇಷ್ಟಕ್ಕಂತ ಈ ಕುಟುಂಬ ಹೊರ ಬರಬೇಕು.
ಅಲ್ಲ ಸರ್, ನೀವು
ಅಲ್ಲ, ಏನು ಮಾಡಬೇಕು ಅಂತೀರಿ?
ಅಲ್ಲ ಗೋಪಾಲಸ್ವಾಮಿ ಅವರೇ, ನೀವು
ಕುಟುಂಬದವ್ರು ಏನು ಮಾಡ್ಬೇಕು ಸರ್? ಈಗ ಅವನೊಬ್ಬ ತಪ್ಪು ಮಾಡಿದಾನೆ ಅಂದರೆ ಅವನೇನು ಅವರು ಡಿಪೆಂಡ್ ಮಾಡಿಲ್ಲ, ಅವನ್ನ ಬಿಡಬೇಕು ಅಂತ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಅವನ್ನ ಮಾಡಿದ್ದಕ್ಕೆ ಅವನಿಗೆ ಶಿಕ್ಷೆ ಆಗಲಿ. ನಮ್ಮ
ಅಣ್ಣ ನಿನ್ನೆ ಅವ್ರ ತಮ್ಮ ಅವ್ರ ಅಣ್ಣ ಇನ್ನೂ MP ಆಗಿ ಗೆಲ್ತಾನೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂದರೆ ಇನ್ನೇನಣ್ಣ ಇದು? ಇದಕ್ಕಿಂತ ಇನ್ನೇನು ಕುಟುಂಬ ಅಣ್ಣ?
ಓಟ್ ಆಗಿರೋ ಅಲ್ಲ ಸರ್, ಓಟ್ ಆಗಿರೋ ಬಂದಿದ್ದಾನೆ
ಅವ್ರ ಅಣ್ಣ ಓಟ್ ಹಾಕಿದ್ದಾರೆ, ನಾನು ಹೇಳ್ತೇನೆ ಅಂದರೆ ಅಲ್ಲಿ ಇನ್ನೂ ನಮ್ಮ ಅಣ್ಣ ನಮ್ಮ MP ಆಯ್ತಾನೆ ಅನ್ನೋದು ಸ್ಟೇಟ್ಮೆಂಟ್ ಕೊಟ್ಟವ್ರು ಅಂದರೆ ಅದು what is the meaning?
ಜನ Sir. ಅದನ್ನ ಒಂದು ವಿಚಾರನೇ ಅಲ್ಲ.
ಸರ್, ಅವರು ಸೋಲ್ತಾನೆ ಅಂತ ಎಲ್ಲಿ ಹೇಳಕ್ಕಾಗಲ್ಲ.
ನೀವು ಈಗ ಏನ್ ಮಾಡಕ್ ಹೊರಟಿದ್ದೀರಿ ಹೇಳಿ?
ಯಾಕೆ ಹೇಳಿ?
ಹಾ ಹಾ
ಚುನಾವಣೆ ರಿಸಲ್ಟ್ ಬರೋವರೆಗೂ
ನಾವು ಹೇಳಕ್ಕಾಗಲ್ಲ, ನೀವು ಹೇಳಕ್ಕಾಗಲ್ಲ
ಸರ್. ಈಗ ಪತ್ರಿಕಾಗೋಷ್ಠಿ ಏನು ಉದ್ದೇಶ ಹೇಳಕ್ ಬಂದಿದೆ?
ಈಗ ನೀವು ನಿಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ ಅಂತ ಹೇಳ್ಬೇಕು, ಹೇಳ್ತೀರಿ ಅದು ಅಲ್ವಾ?
ಹೌದು, ನಾವು ಚುನಾವಣೆ ಬರೋವ್ರಿಗೆ ಹೇಳಲೇಬೇಕಣ್ಣ, ಖಂಡಿತ.
ಹೇಳ್ತಾರೆ ನೀವು
ಹೌದು
ಸರ್.
ಹಂಗಂತ ಹೇಳ್ಬಿಟ್ಟು ನೀವು ಅಲ್ಲಿ ಯಾರೋ ಒಬ್ಬ
ಅದೇ ಬೇರೆ, ಇದೇ ಬೇರೆ.
ಅದೇನು ದೊಡ್ಡ ಅಪರಾಧ ಹೆಂಗಾಗುತ್ತೆ?
ಮಾಡಿದ ಇಡೀ ಜಿಲ್ಲೆಯಲ್ಲಿ ಒಬ್ಬರು ಇಡೀ ಒಕ್ಕಲಿಗರಿಗೆ ಅವಮಾನ ಆಗುತ್ತೆ ಅಂದ್ಬಿಟ್ರೆ ನೀವು ಇನ್ನು ಒಕ್ಕಲಿಗರು ಮತ್ತು ಕರ್ನಾಟಕದಲ್ಲಿ ಬಿಟ್ಟು ಓಡೋಕಾಯ್ತು ನಮಗೆ ಅಲ್ವಾ?
ನಾವು
ಅಣ್ಣ, ನನ್ನ ಪ್ರಶ್ನೆ ಇಷ್ಟೇ, ನನಗೆ ಉದ್ಭವ ಆಗ್ತಾ ಇರೋದೇನೆಂದರೆ ಆ ಕುಟುಂಬದವರು ಅವನ್ನ ವಿರೋಧಿಸ್ಬೇಕು ಅನ್ನೋದು ನನ್ನ ಮನವಿ. ಈಗ ನಂದು ಇಷ್ಟೇ ಅಣ್ಣ. ಈಗ ಕುಮಾರಸ್ವಾಮಿ ಅಲ್ಲಿ ಹೋಗ್ಬಿಟ್ಟು ನಾನು ಅವನ ವಿರುದ್ಧ ಹುಬ್ಳಿಲೆಲ್ಲ ಇದ್ಕೊಂಡು ಇಲ್ಲ ಅವನು ಸರಿ ಇಲ್ಲ, ನಾನು ಬೇರೆ ಆಯ್ತೀನಿ ಅಂತ ಹೇಳ್ಬಿಟ್ಟು ಬೆಂಗಳೂರು ದೇವೇಗೌಡರ ಮನೆಯಿಂದ ಆಚೆಯಿಂದ ಈ 420ಗಳು DK Shivakumar ಅಂತ ಹೇಳಿ ಈತನಿಗೆ ಯಾರು ಅಧಿಕಾರ ಕೊಟ್ಟರು?
ಅಲ್ಲ ಆಯ್ತು,
ಒಂದು ಸ್ಟ್ಯಾಂಡ್ ಇರಬೇಕು ಅನ್ನೋದು ನನ್ನ ಪ್ರಶ್ನೆ ಹೇಳ್ತಾ ಇರೋದು. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು ಇಷ್ಟೇ ಅಣ್ಣ.
ನೀವು ಹೇಳ್ಬೇಕಾಗಿದ್ದೇನು, ಪ್ರಜ್ವಲ್ ರೇವಣ್ಣ ಕುಟುಂಬ ಅಂತ ಹೇಳ್ಬೇಕು.
ಹೌದು,
ಅದು ಬಿಟ್ಬಿಟ್ಟು ಒಕ್ಕಲಿಗ ಸಮುದಾಯ ಹಾಸನ ಜಿಲ್ಲೆಯವರು
ಅಲ್ಲ, ಇದು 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 ಇನ್ನು ಈಗ ನೋಡಿ, ನೀವು ಮಾತಾಡೋಕೆ ಶುರು ಮಾಡಿದ್ದಾರೆ ಅಣ್ಣ. ನಿನ್ನೆ ನಾನು ನೋಡಿದೆ, ನೀವೇ ಪತ್ರಿಕೆಯಲ್ಲಿ ಮಾತಾಡಿದೆ, ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಅದು ನೀವು ಖಂಡನೆ ಮಾಡ್ಬೇಕು ನೀವು.
ಖಂಡಿತ ನಾನು ಅದನ್ನೇ ಹೇಳಕ್ಕೆ ಬಂದಿರೋದು. ಇನ್ನು ಮುಂದೆ ನಾನು ಒಂದು ಪ್ರಶ್ನೆ ನಂದು ಇಷ್ಟೇ ಅಣ್ಣ, ಅದು ನನ್ನ ಸಿಸ್ಟರ್ಸ್ ಅಕ್ಕ ತಂಗಿರು ಯಾರಾಗವ್ರೆ ಅವರು ನಿಜವಾಗಿ ಆಚೆ ಬಂದು SIT statement ಕೊಡ್ಬೇಕು ನನ್ನ ಉದ್ದೇಶ. ಅವ್ರು ಒಳ್ಳೇದು ಕೊಡ್ತಾರೆ ಕೆಟ್ಟ, ನಾನೇನು ಅವನು MP Prajwal ರೇವಣ್ಣನ ವಿರುದ್ಧ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಹೆಣ್ಮಕ್ಳೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಇದು ಗೌಪ್ಯವಾಗಿ ನಡೆದು ಇದು ಮುಕ್ತಾಯ ಆಗಬೇಕು, ನಮ್ಮ ಜಿಲ್ಲೆಗೆ ಗೌರವ ಕಾಪಾಡಬೇಕು ಅನ್ನೋದು ನಾನು ಪ್ರೆಸ್ ಮೀಟ್ ಮಾಡೋಕ್ಕೆ ಬಂದಿರೋದು. ಈಗ ಏನು ಹೆಣ್ಮಕ್ಳಿದ್ದಾರೆ ಅವರೆಲ್ಲರೂ ಕೂಡ ಸ್ಟೇಟ್ಮೆಂಟ ಸರಿನೋ ತಪ್ಪೋ, ಅವರಿಂದ ತಪ್ಪಾಯಿತೋ ಹೆಣ್ಮಕ್ಳು ತಪ್ಪಾಯಿತೋ, ಮತ್ತೆ ಮತ್ತೆ ಇದು ಎಲ್ಲೋ ಒಂದು ಕಡೆ ಇನ್ನೂ ವಾಟ್ಸಪ್ಪಲ್ಲಿ ಹರಿದಾಡ್ತದೆ ದಿನಕ್ಕೊಂದೊಂದು. ಇವತ್ತು ಯಾರೋ ಒಬ್ಬ ದೊಡ್ಡ ಲೀಡ್ರ್ ಮೊಮ್ಮಗಳದ್ದು ಬಿಟ್ಟಿದ್ದಾರೆ ಇವತ್ತು, ನಮ್ಗೆ ಅಸಹ್ಯ ಆಗ್ತದೆ ಇದೆಲ್ಲ. ದಯವಿಟ್ಟು ನಾನು ಎಂಡ್ ಮಾಡಿ, ಯಾರು SIT ಅವ್ರ ಮೇಲೂ ಕ್ರಮ ಜರುಗಿಸಿ ಅಂತ.
ಅದಕ್ಕೆ ಸಂಬಂಧಪಟ್ಟಂತೆ ಸರ್, ಅದು ಕರೆಕ್ಟ್ ಸರ್, ನೀವು ಹೇಳ್ತಿರೋದು ಕರೆಕ್ಟ್. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಸಮ್ಮತಿಯೋ ಅಸಮ್ಮತಿಯೋ ಏನೋ ಗೊತ್ತಿಲ್ಲ, ದಿನಕ್ಕೊಂದು ಬಿಡ್ತಾ ಇದ್ದಾರೆ ಸರ್.
ಹೌದು, ಹಾಂ,
ಇದನ್ನ ತಡೆಯೋದಿಕ್ಕೆ ನಿಮ್ಮ ಸರ್ಕಾರ ಏನ್ ಮಾಡಿದೆ ಸರ್?
ನನ್ನ ಸರ್ಕಾರನೂ ಒತ್ತಾಯ ಮಾಡ್ತೀನಿ, SITನೂ ಒತ್ತಾಯ ಮಾಡ್ತೀನಿ. ಯಾವುದೇ ಪಕ್ಷ ಇರಲಿ, ಯಾರೇ ಆಗಲಿ, ಯಾರು ಅಪ್ಲೋಡ್ ಮಾಡ್ತಾರೆ ಅದನ್ನು ಹಿಡಿದು.
ಅಲ್ಲ, ಯಾರು ಅಪ್ಲೋಡ್ ಮಾಡ್ತಾರೆ? ಒಂದು ವಾರದಿಂದ ನಡೀತೈತೆ, ಅದು ಕಂಡುಹಿಡಿಯಕ್ಕಾಗಿಲ್ವಾ? ಅಷ್ಟೊಂದು ಇದಾಗಿದೆ ಅಂತ.
ಈಗ ನಿನ್ನೆನೂ ಕೂಡ ಬಂದಿದೆಯಂತೆ, ನಿನ್ನೆನೂ ಬಂದಿದೆಯಂತೆ.
ಹೌದು, ಅಂದ್ರೆ ಏನ್ ಗೊತ್ತಾಗ್ತಾ ಇಲ್ವಾ ನಿಮ್ ಸರ್ಕಾರ?
ಅದು ಹೆಂಗೆ ಸರ್ಕಾರ ಅಂದ್ರೆ ಇದು ಏನಾಗಿದೆ, ಈ ವಾಟ್ಸಪ್ ಮೂಮೆಂಟು ಒಂದು ಎಲ್ಲೋ ಒಂದು ಸರ್ಕಲ್ ನಡೀತಾ ಇದೆ,
ಮೂಲ ಅನ್ನೋದು ಸಿಕ್ಕೇ ಸಿಗುತ್ತಲ್ಲ ಸರ್.
ಎಲ್ಲ ಒಂದು ಕಡೆ ಆಚೆ ಬಂದಾಗ ಡೆಲಿವರಿ ಪ್ರೆಗ್ನೆಂಟ್ ಆದಂಗೆ ಇದು ಡೆಲಿವರಿ ಆಗಲೇಬೇಕು.
ಬಟ್ ಇನ್ನು ಮುಂದೆ ಈ ಬೇರೆ ಮನೆ ಹೆಣ್ಮಕ್ಳು ಬೀದಿಗೆ ಬರಕ್ಕಿಂತ, ಅವರೆಲ್ಲರೂ ಬಾಯಿ ಮಾತು ಬರಕ್ಕಿಂತ ಅದನ್ನ ತಡೆಯಲಿ ಅಂತ ನಿಮ್ಗೆ ದಯಮಾಡಿ ಒತ್ತಾಯ.
ನನ್ನ ಇದನ್ನೇ ಪ್ರೆಸ್ ಮುಖಾಂತರ. ಹೌದು, ಖಂಡಿತ ನಮ್ಮ ಪಕ್ಷದವರು ಇನ್ನೊಂದು ಪಕ್ಷದವರು ಅಂತಾರೆ, ಯಾರು ಇದನ್ನು ಮಾಡ್ತಾರೋ ದಯವಿಟ್ಟು ಕೂಡಲೇ ನಿಲ್ಲಿಸಿಲ್ಲ ಅಂದರೆ SIT ಅವ್ರ ಮೇಲೆ ಕ್ರಮ ಜರುಗಿಸೋಂಥದ್ದಾಗಬೇಕು. ನಮ್ಮ ಸರ್ಕಾರ ಕೂಡ ಅದನ್ನು ಸೀರಿಯಸ್ಸಾಗಿ ಕ್ರಮ ತಗೊಳ್ಳಿ. ನಾನು ಆ ತಾಯಂದ್ರು ಆಗ್ತಂಗಿಲ್ಲ ಅಂದ್ರೆ ಏನಾರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಎಂಡ್ ಆಗಬೇಕು.
ಅಲ್ಲ, ಏನ್ ಸೀರಿಯಸ್ ಕ್ರಮ ತಗಂತ?
ಅಲ್ವಾ ಅಲ್ಲಿಗೆ
21ನೇ ತಾರೀಕು ವಿಡಿಯೋ ಬಂದಿರೋದು, ಎಲೆಕ್ಷನ್ ಆಗೋದಕ್ಕೆ 3-4 ದಿವಸ ಇತ್ತು. ಏನ್ ಕೆಲಸ ಮಾಡ್ತಾರೆ? ಏನ್
ಎಲ್ಲ ಎಲೆಕ್ಷನ್ನಲ್ಲೇ ಇದ್ರಲ್ಲ,
ಎಲೆಕ್ಷನ್ ಇರ್ಬಿಟ್ರಿ, ನೀವು ಉಳಿದು ಏನ್ ಬೇಕಾದ್ರೆ ಆಗ್ಬೋದಾ ಸರ್?
ಅದು ಹಂಗೆ ಇದು ಹಂಗೆ ಆಗಿದೆ.
ಸುವ್ಯವಸ್ಥೆ ಹಂಗಾರೆ?
ಸುವ್ಯವಸ್ಥೆ ತನಕ ಅವ್ರದ್ದು ಪ್ರೋಟೋಕಾಲ್ ಇತ್ತು.
ಅಲ್ಲ, ನಿಮ್ ಸರ್ಕಾರ, ನೀವು ಸರ್ಕಾರದ ಪ್ರತಿನಿಧಿಸ್ತಾ ಅಂತಾರೆ, ನೀವು ಉತ್ತರ ಕೊಡ್ಬೋದು ಸರ್ ಅದಕ್ಕೆ.
ಖಂಡಿತ ಸರ್ಕಾರ ಇದ್ರ ವಿರುದ್ಧ ಕ್ರಮ ಜರುಗಿಸಲಿ ಅನ್ನೋದೇ ನಾನು
ಎಲೆಕ್ಷನ್ ಒಂದೇ ಜಗತ್ತಂಗಾರೆ ಇಡೀ ಪ್ರಪಂಚದ ಜಗತ್ತ ಯಾವಾಗ ಕಳ್ತನ ಆಗಲಿ ಯಾವ.
ನನ್ನ ಉದ್ದೇಶನೇ ಅದಣ್ಣ, ನನ್ನ ಉದ್ದೇಶನೇ ಅದು. ಈಗ ಏನಾಗ್ತಾಯಿದೆ, ಇಲ್ಲಿಗೆ ನಿಲ್ಲಿ ಅಂತ. ಈಗ ನಿಲ್ಲದೆ ಹೋದರೆ, ಯಾಕಂದರೆ ಅದು ಯಾರದೇ ಹೆಣ್ಮಕ್ಳಾಗಿರಲಿ, ನಮ್ಮ ಜಿಲ್ಲೆ ಮಕ್ಕಳಲ್ವ, ನಮ್ಮ ಅಕ್ಕ ತಂಗಿರು, ನಮ್ಮ ತಾಯಿರೇ, ಆ ಸ್ಥಾನಮಾನದಲ್ಲಿರೋರೆ, ಅದು ನಿಲ್ಬೇಕು ಅನ್ನೋದು ನನ್ನ ಮುಕ್ತವಾದ ಒತ್ತಾಯ ನನಗೆ ಒಂದು.
ಅದನ್ನ ಹೇಳಿ ಸರ್, ಯಾಕೆ? ಹೌದು
ಎರಡನೇದು, ಅವ್ರು ಯಾರು ಇದ್ದಾರೆ ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅವ್ರು ಕ್ಲೋಸ್ ಮಾಡ್ಕೋಬೇಕು. ಏನಾಗ್ತದೆ, ರಜಾ ಹೋಗಿದ್ದಾರೆ ಅದು ಇದು ನನ್ನ ವೈಯಕ್ತಿಕವಾಗಿ ಗೊತ್ತಿಲ್ಲ, ಪೇಪರಲ್ಲಿ ನೋಡಿರ್ತಕ್ಕಂಥದ್ದು. ರಜಾ ಹೋಗಿದ್ದಾರೆ, ಇದು ಮಾಡಿದ್ದಾರೆ, ಅವ್ರದ್ದೇನು ಅವ್ರು ಗೌಪ್ಯವಾಗಿ ಅವರು ಈಗ ಸರ್ಕಾರನೂ ಕೂಡ ಅದಿದೆ, ಅದಕ್ಕೆ ಮಹಿಳಾ ಆಯೋಗ ಇದೆ, ಗೌಪ್ಯತೆ ಕಾಪಾಡ್ತೀವಿ ಅಂತ ಇದ್ದಾರೆ. ಅದು ಸ್ಟೇಟ್ಮೆಂಟ್ ಕೊಟ್ಟು ಕ್ಲೋಸ್ ಆಗೋಂಥದ್ದಾಗಬೇಕು ಅನ್ನೋದು. ಮತ್ತು ಕೂಡಲೇ ಅವನ್ನ
ಸರ್, ಯಾರ್ಯಾರು ಈ ತರ ಅನ್ಯಾಯಕ್ಕೊಳಗಾದ್ರೆ ಅವರೆಲ್ಲರೂ ಸ್ಟೇಟ್ಮೆಂಟ್ ಕೊಡ್ಬೇಕಾ
ಸರ್, ಏನ್ ಸರ್ ಈಗ
ಕೊಡೋದು.
ಅವರಾಗಿ ವಾಲಂಟಿಯರ್ ಆಗಿ?
ನಿಮ್ಮವರೇ ಮಾಡಿದ್ರೆ SIT ಅದು ತನಿಖೆ ನಡೆದಿದೆ ಸರ್ ಅದು, ಆಯ್ತಾ?
ಸರ್, ಈ ಎಲ್ಲ ಪಾಪಕ್ಕೂ ಕಾಂಗ್ರೆಸ್ ಕೂಡ ಎಲ್ಲ ಒಂದ್ ಕಡೆ ಕಾರಣ ಅಲ್ವಾ?
ಯಾಕಣ್ಣ ನಮ್ಮನ್ನು ಮಾಡಿದ ಉಣ್ಣೋರು ಈ ಮೇಕೆ ಬಾಳೆಹಣ್ಣು ತಿಂದು
ಸರ್,
ನೀವೇ ಅಲ್ವಾ ಗೆಲ್ಲಿಸಿದವರು
ಕೋತಿ.
ನಿಮ್ದೇ ಕೋಲೇಷನ್ ಗೌರ್ಮೆಂಟ್ ಅಲ್ಲಿ ಎಂಪ್ಲಾಯ್, ಅವ್ರು ನಿಮ್ ಕೋಲೇಷನ್ ಅಲ್ಲೇ ಸರ್ ಅವ್ರು ಎಂಪಿ ಆಗಿದ್ದು, ನಿಮ್ಮಿಂದಲೇ ಎಂಪಿ ಆಗಿದ್ದು ಸರ್ ಅವರು.
ನಮಗೆ ನಮ್ಮ ಇಲ್ಲಿ ಒಬ್ಬರು ಅಭ್ಯರ್ಥಿ ಆದಂಥವ್ರು, ಏ ಇಲ್ಲ, ಚಾನ್ಸೇ ಇಲ್ಲ.
ಆ ಪಾಪಕ್ಕೆ ನೀವು ಕೂಡ ಹೊಣೆ ಅಲ್ವಾ ಅಂತ ಕೇಳ್ತಾ ಇದ್ದೀನಿ.
ಅದು BJP ಹೊಣೆ ಇರ್ಬೋದು, JDS ಹೊಣೆ, ಅವರು NDA government.
100ಕ್ಕೆ 100% ನೀವು ಹೊಣೆ ಅಲ್ವಾ ಸರ್?
ಯಾಕಲ್ಲ ಅಂತೀರಿ? ಈಗ 6 ತಿಂಗಳ ಹಿಂದ್ಗಡೆನೆ ದೇವರಾಜೇಗೌಡ ನಿಮ್ಮ ಸರ್ಕಾರ ಇರೋದು, ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಅವ್ನು ಕೊಟ್ಟಾಗ ಯಾವ್ದು ಎರಡು ತೆಗೆದು ಕೊಡ್ಬೇಕು ತಾನೆ.
ಹೌದು. ಹಾಂ,
ಇವತ್ತು ನೀವೆಲ್ಲ ವೇದಿಕೆ ಮೇಲೆ ಹೇಳೋರು ಅವತ್ತೇನ್ ಮಾಡ್ತಾ ಇದ್ರಿ
ಈ ಅಣ್ಣ ಬಾಲಗೋಪಾಲಣ್ಣ, ಇಡೀ ಜಿಲ್ಲೆ ರಾಜ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರಣ್ಣ.
ಸರ್?
ನನ್ನ ಪ್ರಶ್ನೆ ಇದು ಇಷ್ಟು ಎಕ್ಸ್ಪೋಸ್ ಆದಮೇಲೆ ಗೊತ್ತಾಗ್ತಾ ಇರೋದು, ಇಷ್ಟು ಎಕ್ಸ್ಪೋಸ್ ಆದಮೇಲೆ.
ಅದ್ ಬೇಡ ಸರ್. ನೋಡಿ ನೋಡಿ ನೋಡಿ, ದೊಡ್ಡದಾಗೋದಕ್ಕೆ ನೀವೆಲ್ಲ ಕಾರಣ, ನಾವೆಲ್ಲ ಬೆಳಕಿಗೆ ತಂದಿರೋದು ನೀವು. ನೀವು ಕಾಂಗ್ರೆಸ್ ಅಧಿಕಾರ ಮಾಡೋಂಥವ್ರು 8 ತಿಂಗಳಿಂದ ಏನ್ ಮಾಡ್ತಾ ಇದ್ರಿ?
ಈಗ ದೇವರಾಜೇಗೌಡ ಡಿಸೆಂಬರ್, ಮತ್ತು ಅಮಿತ್ ಶಾ ಮೋದಿ ಅವ್ರು ಏನು ಮಾಡ್ತಾಯಿದ್ರು ಅಣ್ಣ ಅವಾಗ?
ನಿನ್ನೆ ಕೊಟ್ಟಿದ್ದ ದೇವರಾಜೇಗೌಡ ಪ್ರಜ್ವಲ್ ಕೊಟ್ಟಿದ್ದು ನಿನ್ನೆನ? ಅವರು ಸ್ಟೇಟ್ ಗೌರ್ಮೆಂಟ್ ಹೇಳಿ ನೀವು ನೋಡಿ, ಸರ್ಕಾರ ಇದೇ ನೀವು ಮಾಡ್ತಾ ಇರೋದು ತಪ್ಪು. ಸ್ಟೇಟ್ ಗೌರ್ಮೆಂಟ್ ಅವನು ಹೋಗ್ಬೇಕಾದ್ರೆ 20 ಸರ್ 27ನೇ ಒಂದು ಕೇಳಿ ಇಲ್ಲಿ 27ನೇ ತಾರೀಕು ಅವ್ನು ಹೋಗಿದ್ರೆ 24ನೇ ತಾರೀಕು ವೆಂಕಟೇಶ್ ಮೂರ್ತಿ ಅವ್ರು ಫೋನ್ ಮಾಡಿದ್ರೆ SPಗೆ, ಹಿಂಗೆ ಊರು ಬಿಟ್ಟು ಹೋಗ್ತಾರೆ ಅಂತ.
ಅವ್ರು ನಮ್ಮನ್ನು ಕೇಳಿಲ್ಲ, ಅವರು NDAನ ಕೇಳಿದ್ರು ಟಿಕೆಟ್ಗೆ.
ಸ್ಟೇಟ್ ಗೌರ್ಮೆಂಟ್ ಅಲ್ಲ ರೆಸ್ಪಾನ್ಸಿಬಲ್, ಸೆಂಟ್ರಲ್ ಗೌರ್ಮೆಂಟಾ? ಸ್ಟೇಟ್ ಗೌರ್ಮೆಂಟ್ ರೆಸ್ಪಾನ್ಸಿಬಲ್ ಏನು? ಅವ್ರ ಮೇಲೆ ಹಾಕ್ತೀರಲ್ಲ ನೀವು ವೇದಿಕೆಯಲ್ಲಿ, ನೀವು ಹೇಳ್ತೀರಿ UPನಲ್ಲಿ.
ಆಮೇಲೆ ಇನ್ನೊಂದು ಸರ್, ಅವರು ಯಾರು ಪ್ರಕರಣದ ಆರೋಪಿ ಇದ್ದಾರೆ, ಅವರು ದೇಶ ಬಿಟ್ಟು ಹೋದ ಮೇಲೆ SIT ರಚನೆ ಆಗುತ್ತೆ, ಹೋದ್ಮೇಲೆ ನಿಮ್ CM commit ಮಾಡ್ತಾರೆ ಅಂದ್ರೆ ಇದ್ರ ಅರ್ಥ ಏನು?
ಹಾಂ,
FIR ಆದ್ಮೇಲೆ
ಮುಂಚೆನೆ ಜೈಲಿಗೆ ಹಾಕ್ತಾರಂತ ಮೋದಿ ಅವರು.
ಈಗ
ಅದಕ್ಕೆ ಅದು ಹೆಂಗೆ ಅವ್ರು ಹೋದ್ಮೇಲೆನೆ SIT ರಚನೆ ಆಗ್ಬೇಕು ಅನ್ನತ್ತೆ, ಅದ್ ಹೆಂಗೆ ಇದು ಈ ಮುಂಚೆನೆ ಅವರು ಕಮಿಟೆಡ್
ಹಾಂ
ನಮಗೆ ಬಂದಿದ್ದು 25ನೇ ತಾರೀಕಿಂದ ಮಾಧ್ಯಮದಲ್ಲಿ ಹೆಚ್ಚಿಗೆ
ಇದಾಗಿತ್ತಲ್ಲ
ಸರ್, ನಮ್ಮ ಮಾಧ್ಯಮದವ್ರು ಬಿಡಿ, ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ, police
ಪ್ರಪೋಸಲ್. ಒಂದು ನಿಮಿಷ
at the same time ಮಾಧ್ಯಮದವ್ರಿಗೆ ಗೊತ್ತಿರ.
intelligence, ನಿಮ್ಮ ಇಂಟೆಲಿಜೆನ್ಸ್, ನಿಮ್ಮ ಪಕ್ಷದ
ಅಣ್ಣ, 5 ವರ್ಷ ಅಣ್ಣ, ಒಂದು ನಿಮಿಷ, 5 ವರ್ಷನೇ ದೇವೇಗೌಡರ ಕುಟುಂಬದಲ್ಲಿ ಇಷ್ಟು ನಡೀತಾ ಇದ್ರು ಅವ್ರ ಕುಟುಂಬಕ್ಕೆ ಗೊತ್ತಾಗಿಲ್ಲ ನಾನು ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿರ್ಬೋದು.
ಸರ್ ಅವ್ನು ಏನೇ ಮಾಡಲಿ ಸರ್, ನೀವು ಅವನಿಗೆ
ನೀವು ಅಲ್ಲ
5 ವರ್ಷ MP quarters, Padalippe, Bengaluru ಕ್ವಾರ್ಟರ್ಸಲ್ಲಿ ಇದ್ದಾನೆ ಅಂದರೆ ಅವ್ರ ಕುಟುಂಬಕ್ಕೆ ಏನು ಗೊತ್ತಾಗಿಲ್ವ ಹಂಗಾರೆ?
ಸರ್, ಚುನಾವಣೆಗೆ 2 ದಿವಸ ಮುಂಚೆನೆ 3 ದಿವಸ ಮುಂಚೆನೆ ಆಚೆ ಬಂದಿದೆ ಎಲ್ಲವೂ.
ನೋಡಿ ಸರ್.
ಅಲ್ಲಿಂದ ನೀವು ಅವ್ರು ಆಚೆ ಹೋದ
ನಮಗೆಲ್ಲ ಗೊತ್ತಾಯ್ತು 24, 25ನೇ ತಾರೀಕು, 25ನೇ ತಾರೀಕು ನಮಗೆ
ಆ 24ಕ್ಕೆ ಅಂದ್ರೆ ಸರ್ ಎಷ್ಟು ದಿವಸ ಬೇಕು ಸರ್? ಎಷ್ಟು ಗಂಟೆ ಬೇಕು ಸರ್ ಸರ್ಕಾರ ಕ್ರಮ? ಸರ್,
ಗೋಪಾಲಸ್ವಾಮಿ ಅವರೇ,
ಅಣ್ಣ,
ಮಹಿಳಾ ಆಯೋಗ ದೂರು ಕೊಡುತ್ತೆ.
26ನೇ ತಾರೀಕಿಗೆ ಎಲೆಕ್ಷನ್ ಆಯ್ತು.
Gopalaswamy sir,
ಹಾಂ.
ಯಪ್ಪ, 26 ಎಲೆಕ್ಷನ್ ಆಯ್ತು
25ಕ್ಕೆ ನಮಗೆ.
sir
ಅಲ್ಲ, 26ಕ್ಕೆ ಎಲೆಕ್ಷನ್ ಆಯ್ತು.
ಹ್ಞೂ.
Gopalaswamy sir,
26ನೇ ತಾರೀಕಿಗೆ ಅವನು ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಹೋಗಕ್ಕೆ ರೆಡಿ ಆಗ್ತಾವ್ರ ಅಂತ ಹೇಳಿ ಸುದ್ದಿ ಆಗ್ತಾ ಇತ್ತು ಅದು.
ಸ್ವಾಮಿ ಸರ್, 24ನೇ ತಾರೀಕು ಮಹಿಳಾ ಆಯೋಗ ಲೆಟರ್ ಕೊಟ್ಟಿದೆ ಸಿಎಂ ಅವರಿಗೆ, ಇವ್ರ ವಿರುದ್ಧ ಕ್ರಮ ಕೈಗೊಳ್ಳಿ, SI ಒಂದು ವಿಶೇಷ ತನಿಖೆ ರಚನೆ ಮಾಡಿ ಅಂತ.
ಹಾಂ ಹೌದು,
25ಕ್ಕೆ ಅಣ್ಣ, 25ಕ್ಕೆ
25ಕ್ಕೆ ಆಯ್ತಾ?
25.
ಟಿವಿ ಸುದ್ದಿ ಬಂದ ತಕ್ಷಣ.
ಹಾಂ,
ಅವತ್ತಿಂದ ಇವತ್ತಿನವರೆಗೆ ಅವತ್ತು 27ನೇ ತಾರೀಕುವರೆಗೆ ಏನೂ ಮಾಡಿರ್ಲಿಲ್ಲ.
ಮಾಡಿಲ್ಲ
3 ದಿವಸ ಬೇಕು ಅವ್ನ ಸರ್ಕಾರ ರಚನೆ ಮಾಡಿ ಕ್ರಮ ಕೈಗೊಳ್ಳಕ್ಕೆ.
26ಕ್ಕೆ 26ಕ್ಕೆ ಎಲೆಕ್ಷನ್ ಟಿವಿಗಳೆಲ್ಲ ಬರ್ತಾ ಇತ್ತು, ಪ್ರಜ್ವಲ್ ರೇವಣ್ಣ ದೇಶ ಬಿಡ್ತಾನೆ, ದೇಶ ಬಿಡ್ತಾನೆ ಅಂತ ಹೇಳಿ.
ಅಲ್ಲ, ಅದಾದ್ಮೇಲೆ SIT ಕೂಡ ತೀವ್ರತರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಜನಗಳಿಗೆ ನಂಬಿಕೆ ಇಲ್ಲ.
ಈಗಲೂ
SIT ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದು ಹೋಗ್ತಾ ಇರೋ ದಾರಿ ಇದೆಯಲ್ಲ, ಅದು ಈ ಕೇಸಿಗೆ ಸಂಬಂಧಪಟ್ಟಂತೆ ಆಗಿರೋ ಕೇಸ್ಗಳ ಸೆಕ್ಷನ್ಗಳಾಗಿರ್ಬೋದು, SIT ಮಾಡೋಂಥ ಕೆಲಸ ಅಲ್ಲ ಇದು ಅನ್ನೋ ಥರ ಜನರ ಅಭಿಪ್ರಾಯ ಇದೆ.
ಹಾಕಿರೋ ಕಂಪ್ಲೇಂಟ್ಗಳು, ಸೆಕ್ಷನ್ಗಳು, ಮೊನ್ನೆ ಕೋರ್ಟ್ ಕೂಡ ಹೇಳಿದೆ, ಇದ್ರಲ್ಲಿ ಅರೆಸ್ಟ್ ಮಾಡೋದೆಲ್ಲ ಐತ್ರಿ case section, ಜಾಮೀನು ಅರ್ಜಿ ವಾಪಸ್ ತಗೊಳ್ಳಿ ಅಂತ.
sir. Section ಬೇಲೆಬಲ್ ಅಫೆನ್ಸ್ ಹಾಕಿರೋದೇ. ಯಾವ ಸೆಕ್ಷನ್ ಹಾಕಿದ್ರೆ? 316 ಸೆಕ್ಷನ್ ಹಾಕಿದ್ರೆ ಅರೆಸ್ಟ್ ಮಾಡಿ ಒಳಗಡೆ ಹಾಕಕ್ಕಾಗುತ್ತಾ ಸರ್?
ಆಗ SITನೇ ಆಗಲ್ಲ ಅಂತ ಹೇಳಿದೆಯಲ್ಲ.
ಅದನ್ನೇ ಹೇಳಿದ್ದವರು.
ಈಗ ಅದಕ್ಕೆಲ್ಲ ಟೈಮ್ ಬೇಕು ಬೇಕಲ್ಲಣ್ಣ.
ನೀವೆಲ್ಲ ಹೇಳ್ತೀರಿ ಅವ್ರು ಅರೆಸ್ಟ್ ಮಾಡಿ ಒಳಗಡೆ ಹಾಕಿ ಅಂತೀರಿ. ಯಾವ ಸೆಕ್ಷನ್ ಹಾಕಿದ್ದೀರಿ? ಯಾರು ಹಾಕ್ಬೇಕಾಗಿದ್ದವರು?
ಈಗ ಸುಮ್ಮನೆ ಸುಮ್ಮನೆ ಕಂಪ್ಲೇಂಟ್ಸ್ ಬರ್ದರೆ ಕೇಸ್ ಹಾಕೋಕ್ಕಾಗತ್ತಾ?
ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅದಕ್ಕೆ ತಕ್ಕಂತ ಸೆಕ್ಷನ್ ಇದೆ ಸರ್. ಯಾವ ಕತ್ತಿ ಹಿಡ್ಕೊ ಬಂದ್ರೆ ಒಂದು ಕೇಸು, ದೊಣ್ಣೆ ಹಿಡ್ಕೊ ಬಂದ್ರೆ ಒಂದು ಕೇಸು ಅಂತ ಇದೆ.
ಕರೆಕ್ಟ್. ಈಗ ನಿನ್ನೆ ನಾನು ನನ್ನ ಮಾಧ್ಯಮದಲ್ಲಿ ಸಂಜೆ ನೋಡಿದೆ, ಇವತ್ತು ಪೇಪರ್ ಬೆಳಗ್ಗೆ ಇನ್ನೂ ಓದಿಲ್ಲ. ಆ ಪೇಪರಲ್ಲಿತ್ತು ಅದೇ ಈ ಥರ ಯಾರು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ, ಯಾರೋ ನನ್ನ ಗನ್ ತೋರಿಸ್ದ, ನನ್ನ ಒತ್ತಾಯ ಮಾಡ್ದ.
ಇಲ್ಲ, ಇದಲ್ಲ, ಅದು ಆಯ್ತು.
ಹಾಂ,
ನೆನ್ನೆ ಆಯ್ತು.
ಅಲ್ಲ, ಇನ್ನ ಥರ್ಡ್ ಫೇಸ್ ಎಲೆಕ್ಷನ್ ಪೋಲಿಂಗ್ ಆಗತ್ತಂತ ಕೂಡ ಇಂಥ ಉದ್ದಾರ ಬಂತವೆ.
ಹಿಂಗೆ ಹಿಂಗೆ ಕಂಟಿನ್ಯೂ ಆಗುತ್ತೆ.
ಅಲ್ಲ, ಇದು ಆಕ್ಚುಲಿ ಇದೇನ ಪ್ಲಾನಿಂಗು ಅಥವಾ ಇದೇ ಸಮಾಜಕ್ಕೆ ಉದ್ಧಾರ ಆಗಂತ ಕೆಲಸ ಮಾಡ್ತಾರೆ ಇಲ್ವೋ ಹೇಳಿ ಅಷ್ಟೇ.
ಏ ಸಾರಿ, ಹಂಗಿರಲ್ಲ.
ಥರ್ಡ್
ಈಗ ನಮಗೆ
ಇವಾಗ 4ನೇ ತಾರೀಕುವರೆಗೆ ಎಚ್ಚರಿಕೆ ಇರುತ್ತೆ ಅಂತ ಗೊತ್ತಾಗಿದೆ ಜನಗಳಿಗೆ, ಇಡೀ ಭಾರತ ದೇಶದವರಿಗೆ.
ಫೇಸ್ ಎಲೆಕ್ಷನ್ ಮುಖ್ಯನಾ?
ಕಾಂಗ್ರೆಸ್ನವ್ರು 4ನೇ ತಾರೀಕುವರೆಗೆ ಎಚ್ಚರಿಕೆ ಇರ್ತೀರಿ ಅಂತ ಜ್ಞಾಪಕ ಇದೆ. ಅಲ್ಲಿವರೆಗೆ ನಿಮ್ಮ ರಾಜ್ಯದಲ್ಲಿ ಏನಾದರೂ ಯಾರ ಮೇಲಾರು ಹಾಕಿ ಕೂತಿರ್ತೀರಿ. ಇಲ್ಲಿ ಬೇಕಾಗಿಂತ ಏನು ವ್ಯವಸ್ಥೆ ಮಾಡಲ್ಲ. ಈಗ ಹೋಗಿ ನೀವು ಸಂತ್ರಸ್ತರನ್ನ ಕಾಪಾಡಕ್ಕೆ ಬಂದಿಲ್ಲ, ನೀವು ಅದ್ರ ಬೆನಿಫಿಟ್ ತೊಗೊಳಕ್ ಬರ್ತಾ ಇದ್ದೀರಿ ಅಷ್ಟೇ.
ಈಗ ನಮ್ದು ಎಲೆಕ್ಷನ್ ಮುಗ್ದಾಯ್ತು 2 ದಿವಸ ನೋಡಿ.
ಇನ್ನು ಬಾಕಿ ಕಡೆ ಇಲ್ವಾ ಸರ್? ನೀವು ಎಲ್ಲ ವೇದಿಕೆಯಲ್ಲಿ ಹೇಳ್ತಾ ಇದ್ದೀರಿ
ನಾನು ಡೆಲ್ಲಿಗೆ ಮಾತಾಡೋಕ್ಕೋರೆ ಬೆಂಗಳೂರು ಮಾತಾಡಿ ಅಂತೀರ, ನಾನು ಬೆಂಗಳೂರು ಮಾತಾಡಿ ಡೆಲ್ಲಿಗೆ ಹೋಗ್ತೀರಣ್ಣ ನೀವು.
ಹಾಸನ್ ಫೈಲು ಹಾಸನ್ ಫೈಲು ಅಂತೀರಿ.
ನಾನು ಡೆಲ್ಲಿಗೆ ಹೋದೆ, ಬಾಯ್ ಬೆಂಗಳೂರಿಗೆ ಅಂದರೆ
ನೀವು ಹೇಳ್ಬೇಕಾದ್ರೆ ಹೇಳಿರಿ ಹಾಸನ ಮುಗ್ಲಿ ಹೋಗ್ಲಿ ಅಂತ. ಹಾಸನ ಜನತೆಯನ್ನೆಲ್ಲ ಯಾಕೆ ಸೇರಿಸ್ತೀರಿ? ಯಾವನೊಬ್ಬ ತಪ್ಪು ಮಾಡಿದ್ದಕ್ಕೆ
ಅದು ಆಗಬಾರ್ದು ಅಂತ ನಮಗೆ, ನಮ್ಮ ಸಮಾಜಕ್ಕೆ, ನಮ್ಮ ಜಿಲ್ಲೆ ಜನತೆಗೆ
ಎಲ್ಲ ಆಗ್ಬಾರ್ದು ಅಂತ ನೀವೇ ಹೇಳ್ತೀರಲ್ಲ. ಒಕ್ಕಲಿಗರ ಜನಾಂಗಕ್ಕೆ ಹೋಯ್ತು ಅಂತೀರಿ. ಒಕ್ಕಲಿಗರು ಅಂತ ಗೆದ್ದವ್ರು ಹೋಗಿದ್ರಲ್ಲ.
ಎಲ್ಲ. ನಾನು ಯಾಕೆ ಅದನ್ನು ಹೇಳಿದೆ ಅಂದರೆ, ನಾನು ಹೇಳೋಕೆ ಉದ್ದೇಶ ಇತ್ತು, ಕುಮಾರಸ್ವಾಮಿ ದೇವೇಗೌಡರು ಅಂದರೆ ನಮ್ಮ ಒಕ್ಕಲಿಗರ ನಾಯಕರು, ಅವ್ರದ್ದೇ ಅದು. ಅಣ್ಣ ಬಾಲಗಂಗಾಧರ ಸ್ವಾಮೀಜಿ ನ್ಯಾಷನಲ್ ಕಾಲೇಜ್ ಒಂದು ಮಾತು ಹೇಳಿ 2 ಸೀಟ್ ಗೆದ್ದಿದ್ದು 89, 94 120 ಸೀಟ್ ಗೆಲ್ತಾರೆ. ಯಾವ ಬೇಸ್ ಮೇಲೆ ಗೆಲ್ತಾರೆ? ಒಕ್ಕಲಿಗ ಸಮಾಜ ಅವ್ರು ಕೈ ಹಿಡಿತು, 8ಕ್ಕೆ 8 ಸ್ವೈಪ್ ಮಾಡ್ಕೊಂಡು ಹೋಯ್ತು. ನಾಗಮಂಗಲ, ಮಂಡ್ಯ ಈ ಥರ ಎಲ್ಲವ. ಬೆಂಗಳೂರು ನೀವು ಲೆಕ್ಕ ಹಾಕಿ ನೋಡಿ, ಅವತ್ತು ಒಕ್ಕಲಿಗ ಸಮಾಜ ಹಿಡಿಯೋದಕ್ಕೆ ದೇವೇಗೌಡರು ಚೀಫ್ ಮಿನಿಸ್ಟರ್ ಆಗಿದ್ದು. 89 ಎಷ್ಟು ದೇವೇಗೌಡರು ಕುಮಾರಸ್ವಾಮಿ ಸಮೇತ ಸೋತಿದ್ರು ಅವತ್ತು. 94 ಏಕದಮ್ 120 ಸೀಟ್ ಗೆಲ್ಲೋದು ಹೆಂಗಣ್ಣ?
120 ಸೀಟ್ ಇದೆಯಾ ಹಳೆ ಮೈಸೂರು ಪ್ರಾಂತ್ಯದಲ್ಲಿ?
ಅಲ್ಲ, ನಾನು ಹೇಳ್ತಾ ಇರೋದು 89. ನಾನು ಯಾಕೆ ನಾನು ದೇವೇಗೌಡರು ಒಕ್ಕಲಿಗ ಸಮಾಜದ ನಾಯಕರು ಅಂತ ಹೇಳಿದೆ ಅಂದ್ರಣ್ಣ,
ಒಕ್ಕಲಿಗರು ಇಲ್ಲ ಜಾಗದಲ್ಲಿ ಇದೆಯಾ ಸರ್ ಸೀಟ್?
120 ಒಕ್ಕಲಿಗರ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿರಲ್ಲ,
120 ಒಕ್ಕಲಿಗರು ಸೀಟ್ ಇದೆಯಾ ಸರ್?
ಅಂದರೆ ಆ ಶಕ್ತಿ
ಕರ್ನಾಟಕದಲ್ಲೂ ಗೆದ್ದಿದ್ರು ಅವಾಗ.
ಸರ್
ಗೆದ್ದಿದ್ರಣ್ಣ. ಹೌದು, 16 ಸೀಟ್ MPನೂ ಗೆದ್ರಣ್ಣ ಎಲ್ಲ ಸಮಾಜದವ್ರು ನಾನು ಹೇಳ್ತಾ ಇದ್ದೀನಿ. ಬಟ್ ಏನಂದರೆ ಬ್ಯಾಕಪ್ ಸಿಕ್ತು ಅಂತ ನಾನು ಹೇಳ್ತಾ ಇರೋದು.
ಎಲ್ಲರೂ ಸೇರಿ ಸರ್ ಜಾತಿ ಆಧಾರದ ಮೇಲೆ ಕೊಡ್ಲಿಲ್ಲ ಅವಾಗ.
ಸರ್, ಗೋಪಾಲಸ್ವಾಮಿ ಸರ್, ಒಂದು ಇದೆ, ನೀವೇ ಹೇಳ್ತಾ ಇದ್ರಿ ಈಗ ಸಿದ್ದರಾಮಣ್ಣಗೆ ಮತ್ತೆ ರೇವಣ್ಣ ಅವರಿಗೆ ಬಹಳ ಆಪ್ತ ಸಂಬಂಧ ಇದೆ ಅಂತ ಹೇಳ್ತೀರಿ. ಈಗ SIT ಮಾಡಿದ್ದಾರೆ ನಿಮ್ಮದೇ ಸರ್ಕಾರದ್ದು. ಇದರಿಂದ ನಿಜವಾಗ್ಲಿ ಏನು ಸಂತ್ರಸ್ತರಿಗೆ
ಸಂತೃಪ್ತರಿಗೆ.
ಅವ್ರಿಗೆ ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಾ ಸರ್?
100ಕ್ಕೆ 100 ಭಾಗ ನಾನು.
ಅಲ್ಲ, ಸಿಗೋ ಅವಶ್ಯಕತೆ ಯಾರು ಇದೆಯಾ? ಅವ್ರು ಯಾರು ದೂರ್
ನೀವು ಮತ್ತೆ ಮತ್ತೆ ನಮ್ಮ ಒಂದು ಸತಿ ಅಲ್ಲ ಪನಿಷ್ಮೆಂಟ್ ಅನುಭವಿಸಿದ್ದೀರಪ್ಪ.
ಅಲ್ಲಲ್ಲ ಸಾರ್, ಈಗ ಒಂದು
ಸರ್
ಹೇಳಿ ಸುರೇಶಣ್ಣ.
ಏನಾದ್ರು ಒಬ್ಬ ಯಾರೋ ಆರೋಪಿ ಇರ್ತಾರೆ ಅನ್ಕೊಳ್ಳಿ, ಈಗ ಯಾವುದು ತನಿಖೆಗೆ ವಹಿಸಿದಾಗ ತಂಡ ಆರೋಪಿ ಮನೆಗೆ ಬರ್ಬೇಕಾದ್ರೆ ಏಕೈಕಿ ಬರ್ಬೇಕು ತಾನೆ.
ಹ್ಞೂ
ಅಲ್ಲಿ ಆ ಪೊಲೀಸರು ಮೊದಲು ಕಳಿಸಿ ತಂಡ ಬತ್ತೈತಿ ಅಂತ ಹೇಳೋದು, ಇನ್ನೆಲ್ಲೋ ಸಂತ್ರಸ್ತೆ ಪ್ರಕರಣ ಸಂಬಂಧಪಟ್ಟಂಗೆ A1 A2 ಹಾಕ್ತಾರೆ, A2 arrest ಆಗಿ ಕಸ್ಟಡಿ,
ಅವ್ರು ಇರ್ತಾರ ಮನೆಯಲ್ಲಿ?
ಹಾ,
A1 ಮನೇಲಿರ್ತಾರೆ. ಇದೆಲ್ಲ ನೋಡಿದಾಗ CID ತನಿಖೆ ಆಗ್ಬೋದು, ರಾಜ್ಯ ಸರ್ಕಾರದ ನಡೆ ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿ ರಕ್ಷಣಾತ್ಮಕ ಹೆಜ್ಜೆ ಇಡ್ತಾರೆ ಅಂತ ಅನ್ಸಲ್ವಾ?
ರೇವಣ್ಣ ಕಡೆ ಅಂತ.
ಸರ್, ಈಗ ನೋಡಿ, MP ಮನೆ ಮುಂದ್ಗಡೆ ಇವ್ರು ಬರ್ತಾರಂತ ಬೆಳಗಿಂದ ಕಾಯ್ದು ಕೂತಿದ್ದಾರೆ.
ನಮ್ಮ
ಅವ್ರು ಬರ್ತಾರಂತ ಗೊತ್ತಿದ್ರೆ ಅಪರಾಧಿ ಒಳಗಡೆ ಇರ್ತಾನ? ಮತ್ತೆ ಅಂತ ತನಿಖೆಯಿಂದ ಯಾವ ನ್ಯಾಯ ಸಿಗುತ್ತೆ ಸರ್?
ಇಲ್ಲ, ಅವ್ನು ಖಾಲಿಯಾಗಿ ಅಪರಿಸ ಆಯ್ತಲ್ಲ ಅಣ್ಣಲ್ಲ,
ಅಂತ ಹೆಂಗ್ ಬರ್ಬೇಕು ಅವರು ಸರ್?
ಅವ್ನು ಖಾಲಿ ಮಾಡಿ ತುಂಬ ದಿವಸ ಆಯ್ತಲ್ವಾ?
ಇವಾಗಲೂ ಕಾಯ್ತಾ ಇದ್ದಾರೆ, ಬರ್ತಾರೆ.
ಅಲ್ಲ, ಎಲ್ಲಿ ಬರ್ತಾನೆ MP?
ಅವ್ರು ಯಾವಾಗ ಬರಬೇಕು? SITನವ್ರು ಹೆಂಗ್ ಬರಬೇಕು? ರಾತ್ರಿ 2 ಗಂಟೆ 3 ಗಂಟೆ ಬರಬೇಕು.
ಹಂಗಲ್ಲ ಅಣ್ಣ, ಅದು ವಿಡಿಯೋ ಕ್ಲಿಪ್ಸ್ ಇದೆಯಲ್ಲ, ಪರೀಕ್ಷೆ ಮಾಡ್ತಾವ್ರೆ ಅಷ್ಟೇ.
ರಾತ್ರಿ ಬಂದಿದ್ರು ಸರ್.
ಯಾವ್ಯಾವ ಕ್ವಾರ್ಟರ್ಸ್ ಏನನ್ನೋದು
ಗೋಪಾಲಸ್ವಾಮಿ ಸರ್, ಈಗ ಆಯ್ತು, ಈ MP quarters ನ ಏನಾರು ಇದು ಈ ತರ ಕೃತ್ಯಕ್ಕೆ ಬಳಸ್ಕೊಂಡಿರೋದ್ರ ಬಗ್ಗೆ ನಿಮ್ಗೆ ಏನಾರು ಆಕ್ಷೇಪ ಇದೆಯಾ ಅಥವಾ
100ಕ್ಕೆ 100 ಭಾಗ. ಅದಕ್ಕೆ ಕಣ ನಮ್ದು ಹೇಳಕ್ಕೆ ಬರೀ ನಮ್ಮ ಅಣ್ಣಾರು ಯಾಕೋ ನಾನು ಕಮ್ಮಿ ಮಾಡಿದರು. ಇರಲಿ,
ಹೋಮ ಮಾಡಿಸ್ತಾರ ಬಿಡಪ್ಪ, ಹೋಮ ಮಾಡಿಸ್ತಾರ.
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ದಯಮಾಡಿ. ನಮ್ಗೇನಾಗ್ತಾಯಿದೆ ಈಗ, ಅವ್ನು ಮಾಡಿದ್ದಕ್ಕೆ ಒಂದು ರೀತಿಲಿ ತಂದೆ ತಾಯಿ ಬೈಯೋದಲ್ಲ, ಬಟ್ ಇಷ್ಟು ಲಾಂಗ್ ಅನ್ನೋದು ನಂದು ಒಂದು ಅಷ್ಟೇ. ನನ್ನ ವೈಯಕ್ತಿಕ ಪ್ರಶ್ನೆ ಏನಂದರೆ,
ಅಲ್ಲ, ತಂದೆ ತಾಯಿ ಬೈಯೋದಲ್ಲ ಅನ್ನೋದಲ್ಲ ಸರ್.
ಅಲ್ಲ, ಈ ಕಡೆ ಇತ್ತೀಚೆಗೆ ಅಲ್ಲ, ಈ ಪ್ರಕರಣನ ಕೆಲವು ಪತ್ರಕರ್ತರು ಸೇರಿದಂಗೆ ಸಮಾಜದ ಹಲವಾರು ಜನ ಇದನ್ನು ಒಪ್ಕೊಳ್ತಲೂ ಇದ್ದಾರೆ. ಅವನೇನು ತಪ್ಪು ಮಾಡಿಲ್ಲ, ಅವ್ನು ಮಹಾಪರಾಧ ಮಾಡಿಲ್ಲ ಅಂತ ಕೆಲವರು ಹೇಳ್ತಾರೆ, ಒಪ್ಕೋತಾರೆ ಸುಮ್ನೆ. ನೀವ್ ಹೇಳಿ ಸರ್, ಅದ್ರ ಬಗ್ಗೆ ಏನಂತೀರಾ?
ಯಾಕಣ್ಣ ಹಿಂಗೆ? ಸರ್, ಯಾರೂ ಒಪ್ಪಲ್ಲ. ಆ ವಿಕೃತ ಕಾಮಿನ ನಮ್ಮ ಜಿಲ್ಲೆಗೆ ಕರ್ಕೊಂಬರ್ಬಾರ್ದು. ಅವ್ನು ಹಂಗೆ ಎಲ್ಲಾರು ತಗೊಂಡೋಗಿ ಗಡಿಪಾರು ಮಾಡ್ಬೇಕು ಅವನು
ಎಂತ ಕಾಮನ್
ಅಂತ ಕಾಮಿ. ಯಾಕೆಂದರೆ
ಕಂಪ್ಲೇಂಟ್ ಕೊಟ್ಟಿರೋದು ಒಬ್ರೇ ಒಬ್ರು, ನೀವು ವಿಕೃತ ಕಾಮಿ ಅಂತೀರಾ?
ಯಪ್ಪ,
ಬಲ ಸರ್, ಅವ್ರವ್ರ
ಅಂದರೆ ಫಲಾನುಭವಿಗಳಿಗೆ ಈಗ ಫಲಾನುಭವಿಗಳಿಗೆ ಎಲ್ಲರಿಗೂ ಒಂದು ಭಯದ ವಾತಾವರಣ ಇದೆ.
ಮಾತಾಡಕ್ಕಾಗದಂತ ಪರಿಸ್ಥಿತಿ. ನಿಮ್ ಕೈಲಿ ಪಾಪ ಮಾತಾಡಕ್ಕಾಯ್ತಾ ಇಲ್ಲ.
ನನಗೆ ಹೇಳೋಕ್ಕೆ ಮುಜುಗರ ಆಗ್ತದೆ, ಮುಜುಗರ ಆಗ್ತದೆ.
ಬೇಡ ಬಿಡಿ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಏಜ್ಗಳು ನನ್ನ ಪ್ರಶ್ನೆ ಇಲ್ಲೇ ಬರ್ತದೆ. ಆ ವಯಸ್ಸಿಗೆ ತಕ್ಕನಾಗಿ ನಡೆದಿಲ್ಲ. ಕೆಲವು ಮನುಷ್ಯನಲ್ಲಿ ತಪ್ಪುಗಳಾಗ್ತಾಯಿದ್ದು, ಈ ಸೆಕ್ಸು ಇದೆಲ್ಲ ಈಗ ಸುಪ್ರೀಂ ಕೋರ್ಟ್, ಕೋರ್ಟ್ಗಳು, ಹೈಕೋರ್ಟ್ಗಳು ಎಲ್ಲ ಸ್ಟಡಿ ಮಾಡಿ ಈಗೆಲ್ಲ ಪರ್ಮಿಷನ್ಸೇ ಪ್ರೋಸೆಸ್ ಮಾಡಿದ್ದಾರೆ. ಒಂದು ಹೆಣ್ಣು ಒಂದು ಗಂಡು ಒಪ್ಪಿಗೆ ಇದ್ದರೆ ಸೆಕ್ಸುವಲ್ಗೆ ಯಾವುದು ಅಪರಾಧ ಇಲ್ಲ ಇವಾಗ. ಆ ಥರದ್ದೆಲ್ಲ ಬದಲಾವಣೆಗಳಿದೆ. ಆ ಥರದ್ದಿದ್ದರೆ ಬ್ಯಾಂಕಾಕೆಲ್ಲ ಹೋಗಿದೆ, ಕಮಾಟಿಪುರ ಅಂತಂತವು ಇರ್ತಾವೆ. ಅವ್ನು ಹೆಂಗೆ ಹೆಂಗೆ ಬೇಕು ವಿಕೃತ ಕಾಮಿ ಮಾಡಲಿ. ಇಲ್ಲಿ ಇಲ್ಲಿ ಆ
ನೀವೇ ಹೇಳ್ಕೊಡಕ್ ಹೋಗ್ಬೇಡಿ, ಮತ್ತೆ ಕೆಟ್ಟದಲ್ಲಿ ಗೊತ್ತಾಗ್ತದೆ.
ಅಲ್ಲ, ಅವನು ಇಲ್ಲಿ ನಮ್ಮ ಜಿಲ್ಲೆ ಅಣ್ಣ.
ನೀವು ಹೇಳಿರಲ್ಲ ಗಡಿಪಾರ್ ಮಾಡಿ, ಅದೆಲ್ಲ ಒಳ್ಳೇದೇ.
ನಾನು ದಯವಿಟ್ಟು ನಾನು ಪ್ರೆಷರೈಸ್ ಮಾಡೋದೇನೆಂದರೆ ಅಣ್ಣ, ಎಂತೆಂಥ ಹೆಣ್ಮಕ್ಳು ಅದೇನು ಮುಗ್ದೋಗೆ ಆಗ್ಬಿಟ್ಟೈತೆ, ಇದು ಓಪನ್ ಸೀಕ್ರೆಟ್ ಆಗ್ಬಿಟ್ಟೈತೆ.
ಅಣ್ಣ ಎಲ್ಲಿಗೆ ಮಾಡೋದಣ್ಣ?
ಗಡಿಪಾರ ಎಲ್ಲಿಗೆ ಮಾಡ್ತಾರೆ?
ಎಲ್ಲಿಗೆ ಮಾಡ?
ಇಲ್ಲಿಂದ ಹೊರಗಡೆ ಹಾಸನ ಜಿಲ್ಲೆಯಿಂದ
ಅಟ್ಲೀಸ್ಟ್ ಮೊದಲೇ ನಮ್ಮ ಜಿಲ್ಲೆ.
ಅವ್ರು ಏನಾರು ಮಾಡ್ಕೊಳ್ಳಿ, ನಾವು ಎಲ್ಲಿವರೆಗೆ ಧೈರ್ಯ ಮಾಡ್ತೀವಿ? ನಮ್ಮ ಸೋರ್ಸಿಂದ ಹೊರಗಡೆ ಹೋಗ್ಬೇಕು.
ಈಗ ದುಬೈ, ಮುಂದೆ ಜರ್ಮನಿ.
ನಮಗೆ ಏನಂದರೆ ಆ ಹೆಣ್ಮಕ್ಳೆಲ್ಲ ಬಂದು ಆನ್ಸರ್ ಮಾಡಬೇಕು. ಯಾಕೆಂದರೆ ಅವ್ರು ಬಂದು ಅವ್ರದ್ದು ಈಗ SIT ಹೋಗೇ ಹೋಗ್ತಾರೆ, ಅದು ಇನ್ಫಾರ್ಮೇಷನ್ಸ್ ಹೋಗ್ತದೆ ಇಲಾಖೆ ಅಂತ ಸರ್ಕಾರದ ಗಮನಕ್ಕೆ ಬರುತ್ತೆ. ಅವರು ಏನಿದೆ ಅವನು ಮಾಡಿದರೆ ಮಾಡಿದ್ದೇನೆ ಅಂತ ಹೇಳಿ, ಇಲ್ಲ ನಾವೇ ವಾಲಂಟ್ರಿ ಮಾಡಿದ್ದು ಏನಾದ್ರು ಒಂದು ಹೇಳ್ದೆ ರಜಾ ಹಾಕ್ಕೊಂಡು ಅದು ಇದು ಹೆಣ್ಮಕ್ಳು ಆಗಬಾರ್ದು ಅಥವಾ ಕೈಗೆ ಸಿಗದೆ.
ಅಲ್ಲ ಸರ್, ಈಗ ನೋಡಿ, ನೀವು ಹೇಳಿರೋದೆಲ್ಲ ಕರೆಕ್ಟು.
ಹೆಂಗ್ ಮಾಡ್ಕೊಳ್ತಾರೆ ಸರ್, ಹಂಗ್ ಮಾಡ್ತಾರೆ.
ಅವನಿಗೆ ಶಿಕ್ಷೆ ಆಗಬೇಕು, ಪ್ರತಿಯೊಬ್ಬರು ನಾವು ಅದನ್ನೇ ಹೇಳ್ತೀವಿ. ಆದರೆ ಇಲ್ಲಿಂದ 27ನೇ ತಾರೀಕು ಅವನು ಹೋಗ್ಬೇಕಾದ್ರೆ ಅವ್ನು ರೆಡ್ ಪಾಸ್ಪೋರ್ಟ್ ಮೇಲೆ ಹೋಗಿರೋದು, ಹೋಗಬೇಡಿ ಅನ್ನೋಕ್ಕಾಗಲ್ಲ, ಯಾರು ತಡಿಯೋಕ್ಕಾಗಲ್ಲ. MP ಕೊಟ್ಟಿರೋ ಇದ್ರ ಮೇಲೆ ಹೋಗಿರೋದು. ಅವನು ಅಲ್ಲಿ ಹೇಳಿದ್ದಾನೆ, ಅವ್ನು ರೆಸ್ಪಾನ್ಸ್ ಮಾಡಿದ್ದಾನೆ, 7ನೇ ತಾರೀಕು ಬರ್ತಾನೆ. ಆವಾಗ ಅಂದಾಗ ಇಲ್ಲ ಕೊಡ್ತೀವಿ ಇಲ್ಲ ಅನ್ನೋದು ಬೇರೆ, ಅವನು ರೆಸ್ಪಾನ್ಸ್ ಮಾಡಿದವರು ಬೇರೆ. ಇಲ್ಲಿ.